Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಒಂಬತ್ತು ಹದಿನೆಂಟು ಆಗ್ತಾ ಬಂದಿದೆ. ಹಸ್ಬೆಂಡು ಕೆಲ್ಸಕ್ಕೆ ಹೋಗಿದ್ದಾರೆ, ಅಂದರೆ ನಮ್ಮನೇದೇನೆ, ಅದು ನೀರು ಹಾಕಿ ಬರೋಕ್ಕೆ ಅಂತ ಹೋಗಿದ್ದಾರೆ. ಮುಖನೂ ತೊಳ್ಕೊಂಡಿಲ್ಲ ಅವರಿನ್ನೂ, ಹಂಗೆ ಒಂದು ಎಂಟು ಮುಕ್ಕಾಲಿಗೆ ಎದ್ದರು. ಅದಕ್ಕೆ ಇದು ಟೈಲ್ಸ್ ಹಾಕಿದ್ರಲ್ಲ, ಹಂಗೆ ನೀರು ಹಾಕಿ ಬರ್ತೀನಿ ಅಂತೇಳಿ ಹೋಗಿದ್ದಾರೆ. ಅಂದರೆ ಟೈಲ್ಸ್ನವ್ರು ಬಂದರೆ ಮತ್ತೆ ನೀರು ಹಾಕಕ್ಕೆ ಬಿಡಲ್ಲ, ಅದಕ್ಕೆ ಇವಾಗ ಹೋಗಿ ಹಾಕಿ ಬರ್ತೀನಿ ಅಂತ ಹೋಗಿದ್ದಾರೆ. ಇನ್ನೂ ಬಂದಿಲ್ಲ, ಆಗಲೇ ಒಂಬತ್ತು ಹದಿನೆಂಟು ಆಗಕ್ಕೆ ಬಂದೈತಿ ಟೈಮು. ನಿನ್ನೆ ಟೈಲ್ಸ್ನವರಿಗೆ ಅವರು ನಿನ್ನೆ ಫೋನ್ ಮಾಡಿ ಹೇಳಿದರು ರಾತ್ರಿ, ನಾಳೆ ಹಣ ಒಂದು ಇಪ್ಪತ್ತೈದು ಸಾವಿರ ದುಡ್ಡು ಅಡ್ಜಸ್ಟ್ ಮಾಡಿ ಕೊಡಿರಿ ಅಂತ ಹೇಳಿದರು. ಅಂದರೆ ಅವ್ರದ್ದು ಮುಕ್ಕಾಲು ಪರ್ಸೆಂಟ್ ಕೆಲಸ ಮುಗ್ದಂಗಾಗಿದೆ, ಹಾಗಾಗಿ ಇಪ್ಪತ್ತೈದು ಸಾವಿರ ಅಡ್ವಾನ್ಸ್ ಕೊಡಿರಿ ನೀವು ಅಂಥೇಳಿ ಹೇಳಿದರು. ಅಡ್ವಾನ್ಸ್ ಅಲ್ಲ, ಅಡ್ವಾನ್ಸ್ ಒಂದು ಸಾವಿರ ರೂಪಾಯಿ ಕೊಟ್ಟಿವಿ, ಇವಾಗ ಇಪ್ಪತ್ತೈದು ಸಾವಿರ ಕೊಡಿರಿ, ಇನ್ನು ಉಳ್ಕಿದ್ದು ಪೂರ್ತಿ ಕೆಲಸ ಆದಮೇಲೆ ಕೊಡುವಂತ್ರಿ ಅಂತ ಹೇಳಿದ್ದಾರೆ. ಹಾಗಾಗಿ ನಿನ್ನೆ ಬಿಡಿಸ್ಕೊಂಬಂದಿದ್ರು ದುಡ್ಡು, ಇಪ್ಪತ್ತು ಸಾವಿರ ಬಿಡಿಸ್ಕೊಂಬಂದಿದ್ದಾರೆ. ಅವ್ರು ಇಪ್ಪತ್ತೈದು ಹೇಳಿದ್ರಲ್ಲ, ಈಗ ಸದ್ಯಕ್ಕೆ ಇಷ್ಟೇ ಇರೋದು, ಇಪ್ಪತ್ತು ಸಾವಿರ ಕೊಡ್ತೀನಿ, ನೆಕ್ಸ್ಟು ಇದೆಲ್ಲ ಕೆಲಸ ಮುಗಿದ್ಮೇಲೆ ಇನ್ನೊಂದಿಷ್ಟು ಕೊಡ್ತೀನಿ ಅಂತ ಹೇಳ್ತೀನಿ ಅವರಿಗೆ ಅಂತ ಹೇಳಿ ಇಪ್ಪತ್ತು ಸಾವಿರ ಬರ್ತಾರೇನೋ ಅಂತ ಇಪ್ಪತ್ತು ಸಾವಿರ ಬಿಡಿಸ್ಕೊಂಬಂದು ನನ್ನ ಕೈಲೇ ಕೊಟ್ಟಿದ್ದಾರೆ. ಅದನ್ನು ನಾನು ಎತ್ತಿಟ್ಟಿದ್ದೀನಿ. ಇವಾಗ ನಾನು ಅವರಿಗೆ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂತಂದರೆ, ದುಡ್ಡು ಅದು ನಾನೆಲ್ಲೋ ಇಟ್ಬಿಟ್ಟಿದ್ದೀನಿ, ನೀವು ಕೊಟ್ಟೇ ಇಲ್ಲ, ನೀವು ತಂದೇ ಇಲ್ಲ ಅಂತ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಪ್ರ್ಯಾಂಕ್ ಮಾಡೋಣ ಅಂತ. ಏನು ಹೆಂಗೆ ರಿಯಾಕ್ಷನ್ ಮಾಡ್ತಾರೋ ಗೊತ್ತಿಲ್ಲ. ನಮ್ಮನೇಲಿ ಬೇರೆ ಕ್ಯಾಮ್ರಾ ಮುಚ್ಚಿಟ್ಟು ಮಾಡೋಣ ಅಂತಂದರೆ ಎಲ್ಲೂ ಕ್ಯಾಮ್ರಾ ಮುಚ್ಚಿಟ್ಟು ಮಾಡೋಕ್ಕೆ ಜಾಗ ಇಲ್ಲ. ಹಾಗಾಗಿ ಈಗ ಮಾಡಿದರೆ ಕ್ಯಾಮ್ರಾ ಆನ್ ಮಾಡ್ಕೊಂಡೇ ಮಾಡಬೇಕು. ಅದಕ್ಕೆ ಏನಾದರೂ ಒಂದು ಐಡಿಯಾ ಮಾಡೋಣ. ಇಲ್ಲಿ ಗಾಡ್ರೇಜ್ ಹತ್ರ ಇಟ್ಟರೆ ಹೆಂಗಿರುತ್ತೆ ಅಂತ, ಇಲ್ಲಿಟ್ಟು ಗಾಡ್ರೇಜ್ ಕ್ಲೀನ್ ಮಾಡೋ ಥರ ಮಾಡಿದರೆ ಹೇಗೆ ಅನಿಸುತ್ತೆ ಅಂತ ನೋಡೋಣ. ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ನೋಡೋಣ. ಅವರಿನ್ನೂ ಬಂದಿಲ್ಲ, ಬರೋಷ್ಟ್ರೊಳಗೆ ಸ್ವಲ್ಪ ಏನಾದರೂ ಐಡಿಯಾ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಆಯಿತಾ. ನಿನ್ನ ಕೈ ಕೊಡಲಿಲ್ಲ,
ಎಲ್ಲೋಲ್ಯಪ್ಪ, ಟೆನ್ಷನ್ ಕೊಡ್ಬೇಡ ದುಡ್ಡಿನ ವಿಚಾರದಾಗ.
ಟೆನ್ಷನ್ ಕೊಡಬೇಡ.
ಹ್ಮ್ ನನ್ನ ಕೈ ಕೊಟ್ಟೆ, ನಿನ್ ಕೈ ಕೊಟ್ಟೆ.
ನಿನ್ನ ಕೈ ಹೇಗೆ?
ಇಲ್ಲ ಕಣೆ, ನೆನಪಿಸ್ಕ ನೆನಪಿಸ್ಕ, ನನ್ನ ಕೈ ಕೊಟ್ಟಿಲ್ಲ.
ಹಾಂ, ಇಲ್ಲ ಕಣಪ್ಪಿ,
ಮತ್ ನನ್ ಮತ್ತು ನೋಡಿ ಈಗ ಸುಮ್ಮನೆ ನಂಗೆ ಹೊಟ್ಟೆ ಹಚ್ಚಿದ್ಕು ಅದಕ್ಕೆ. ಹ್ಞೂ, ಒಂದು ರೂಪಾಯಿ ಎರಡು ರೂಪಾಯಿ ಇಲ್ಲ. ಹ್ಞೂ.
ಇಲ್ಲ ಇದ್ರಾಗೆ ನೋಡು, ಮಂಚ ನೋಡು, ನೋಡು ಒಂದ್ ಪಟ. ಅಯ್ಯೋ,
ಹ್ಞೂ, ಮತ್ತೇನೋ ಬಂದು ಬಡ್ಕೊಂಡತಿ ನನ್ನ ಮುಕ್ಳಾಗದವ್ವ.
ಯಾರು ಬರೋದು?
ಹ್ಞೂ, ಇವತ್ತು ಅವ್ರದ್ದು ಮುಗೀತತೆ, ಒಳಗಿಂದ ಮಧ್ಯಾಹ್ನಕ್ಕೆ ಮುಗೀತತಿ.
ಹ್ಞೂ
ನಾಳೆ ಮ ಇವ್ನ ಕಲ್ಲು ಇವತ್ತು ಹಾಕಿದ್ರೆ ನಾಳೆ ಇವತ್ತು ನಾಳೆ ಆಗಿದ್ರೆ ಒಳಗಿಂದ ಮುಗಿತಿತ್ತಲ್ಲ.
ಹ್ಞೂ
ನಾನು ಸೋಮವಾರದಿಂದ ಬಾ ಅಂತ ಅಂದೆ. ಸೋಮವಾರ ಮಂಗಳವಾರದಿಂದ ಬಣ್ಣ ಹೊಡ್ಯಾಕ, ಸೋಮವಾರ ಹೊರಗಿಂದ ಹೊಡ್ಕೊಂಡು ಮಂಗಳವಾರ ಒಳಗೆ ಹೊಡ್ಯಾಕ ಬರ್ತೈತಿ ಅಂತ ಹೇಳಿ.
ಹ್ಞೂ
ಇಷ್ಟೇ.
ಇವತ್ತು ಹಾಕಾಕತ್ತೀಯ ಸ್ಟೇಟಸ್ಸಿಗೆ?
ಇವತ್ತು ಯಾರು ಹಾಕ್ತಾರನ್ನ
ಮತ್ತೆ ಕೇಳಿದೆ
ಮತ್ತು ಮೆಟ್ಟು ತಗೊಂಡು ಬಂದಾರ ಮನೆ ಮಠ.
ಯಾರು?
ಹ್ಞೂ, ಮಗನೇ ಯಾವಾಗ ಹುಟ್ಟ್ಯಾರು ಯಾವಾಗ ಬಿಟ್ಟಾರಂತ ಹೇಳಿ ಗೊತ್ತಿಲ್ಲಲ್ಲ ಅಂತ ಹೇಳಿ
ಏ ನೋಡ್ದೇನಪ್ಪಿ ಸರ್ಕ
ನನಗೆ ಬೇವರ್ಸಿ ಮುಂಡೆ ನಾನು ನೋಡ, ನನಗೆ ಹೊಟ್ಟೆ ಹಸ್ತಿದ್ಕೋ ಅದಕ್ಕೆ ನೀನು ಬರೇ ನಿಂದು ಇದೇ ಮಾಡಿ ಅಬ್ಬಿ ನಂಗೆ ಇಷ್ಟೊತ್ತಾರು ತಿಂಡಿ ಮಾಡಿಲ್ಲ ನೀನು.
ತೋರ್ಸನಪ್ಪಿ ವಿಡಿಯೋದಾಗೆ ದುಡ್ಡು ಬಿಡ್ಸ್ಕೊಂಬಂದೀವಿ ಅಂತೇಳಿ. ತಮಾಷೆ ಮಾಡ್ತಿಲ್ಲ, ದೇವ್ರಣಗೂ ಪ್ರ್ಯಾಂಕ್ ಅಂತೂ ಮಾಡ್ತಿಲ್ಲ. ಅದಕ್ಕೆ ನಾನು ಅಲ್ಲಿ ಅದು ಇದ್ದಿದ್ದು.
ಅವನು ಇದಕ್ಕೆ ಹೋಗಿ ಅವ್ನಿಗೆ ಫೋನ್ ಮಾಡು ಸಚ್ಚಿ ಗಾಡಿಗೆ ದುಡ್ಡು ಯಾರ ಕಡೆ ಬಿಡಿಸ್ಕೊಟ್ಟ ತಂದು ಕೊಟ್ಟೆ ರಾತ್ರಿ ಅಂತ ಹೇಳಿ.
ಯಾರು ಎದಕ್ಕೆ ಹೋಗ್ಯಾರ? ಅವನ್ ದುಡ್ಡು ಇಲ್ಲೇ ಕೊಟ್ಟ ನನ್ನ ಕೈಯಾಗೆ.
ಹಾಂ, ಮತ್ತು ನಾನು ತಗೊಂಡು ಹೋಗಿದ್ನೆ ರಾತ್ರಿ.
ಹ್ಮ್ ನನಗೆ ತಮಾಷೆ ಮಾಡ್ಬೇಡಪ್ಪಿ, ನಾನು ತಮಾಷೆ ಮಾಡ್ತಾ ಇಲ್ಲ ನಿನಗೆ.
ನಾನು ಮತ್ತು ನೋಡು, ರಾತ್ರಿ ಎಲ್ಲಿಗೆ ಹೋದೆ ನಾನು?
ಎಲ್ಲಿಗೆ ಹೋದಿ?
ಉಂಡು ಮತ್ತೆ ಬಿಕ್ಕಲಿಲ್ಲ ನಾನು.
ನಾನು ಉಂಡ್ ಮಕ್ಕಳಿಲ್ಲ ಮತ್ತೆ.
ಹಾಂ, ತಗೊಂಡೋಗಿದ್ದೆ ನಾನೇ ತಗೊಂಡೋಗಿದ್ದೆ ಬೆಳಗ್ಗೆ.
ನಾನು ತಿರ್ಗಕ್ ಹೋಗಿದ್ನಾ?
ಇದವಲ್ಲ ಯಾವ್ದಿದು?
ಅದು ಬೇರೆ ಬಿಡು, ಅದು ಅವತ್ ಮೂರ್ ಸಾವಿರ ಕೊಟ್ಟಿದ್ದೆಲ್ಲ ಅದು. ನಿನಗೆ ಬರೀ ಒಂದ್ಸ ಒಂದ್ಸತೆ ಅದು ವಿಡಿಯೋ ಆನ್ ಮಾಡಿದ್ರೆ ಪ್ರ್ಯಾಂಕ್ ಮಾಡ್ತಾರಂತ ಹಂಗೆ ಹಂಗೆ ತಿಳ್ಕೊಂಡಿದ್ಯಾ? ನಾನು ಸೀರಿಯಸ್ ಆಗಿ ಹೇಳ್ತಿದ್ದೀನಿ ನಿಜಕ್ಕೂ.
ದುಡ್ಡು ಇಟ್ಕೊಂಡ್ಬೇಕಾದ್ರೆ ಎಲ್ಲಿ ಇಟ್ಟೆ ಅಂತ ಗೊತ್ತಿಲ್ಲ ನಿಂಗೆ.
ಇಲ್ಲೇ ತಗೊಂಬಂದ್ ಕೊಟ್ನಲ್ಲಪ್ಪಿ.
ನಾನೇನು ಮಾಡಕತ್ತಿದ್ದೆ ಅವಾಗ?
ಏನ್ ಮಾಡಕತ್ತಿದ್ದಿ? ಕುತ್ಕೊಂಡಿದ್ದಿ.
ತೀರಾ ಹತ್ತು ಹನ್ನೊಂದು ಗಂಟೆ ಆದರೂ ಮತ್ತು ನಂಗೆ ಬಾಯಿ ಬಂದು ಬಂದು ಅಕ್ಕ ಎಲ್ಲಿ ಬರ್ತೀನ ನೋಡವ.
ನೀನ್ ಬರೇ ಯಾವ ನೋಡಿದ್ರೆ ಇದೆ ಏನಾರ ಒಂದ್ ವಿಡಿಯೋ ಮಾಡೋಣ ಅಂತಿರ್ತೀನಿ, ಬರೀ ಎಲ್ಲ ಕೆಡ್ಸಿ ಕೆಡ್ಸಿ ಇಡ್ತಿರ್ತಿ ಯಾವ ನೋಡಿದ್ರು ಹಂಗೆ. ಜೋಬ್ ಅಲ್ಲಿ ಜೋಬ್ನಾಗ ಏನಾರ ಇಟ್ಟಿಯೇನೋ ನೋಡು.
ಈ ಚಡ್ಡಿ ತೆಗೆದ್ ಸಮೇತ ನಿಲ್ತಾನ ನೋಡು. ಮತ್ತೆ ಯಾವಾಗ ಪ್ಯಾಂಟ್ ಇಟ್ಕೊಂಡಿನಿ ನಾನು?
ಇಲ್ಲಿ ಇಡ್ತಿರ್ತೀಯಲ್ಲ ಅದಕ್ಕೆ ಕೇಳಿದ್ದು.
ನಾನು ದುಡ್ಡ ಮುಟ್ಟಿಲ್ಲಪ್ಪಿ ನಿನ್ನೆ, ಕೇಳು.
ಯಾರನ್ನ ಕೇಳಲಿ? ಹಾ, ಯಾರನ್ನ ಕೇಳಲಿ? ಹಾ,
ಎಲ್ಲಿ ಯಾಕೆ ಎಲ್ಲಿ ಬರ್ದಿ ಅವನಿಗೆ ಗೊತ್ತವ.
ಎ ಟಿ ಎಮ್ ಎಲ್ಲಿಟ್ಟಿ?
ಅಲ್ಲ.
ಮತ್ತೆ ಎ ಟಿ ಎಮ್ ಐತೆ, ದುಡ್ಡಿಲ್ಲ.
ಎ ಟಿ ಎಮ್ ನಾನು ಇಟ್ಕೊಂಡೆ, ದುಡ್ಡು ಅವ್ನ ಕೈಯಾಗ ಕೊಟ್ಟೆ. ತಂದು ದುಡ್ಡು ಪಾಪ ನಿನ್ನ ಕೈಯಾಗ ಕೊಟ್ಟ.
ಇವೆಲ್ಲ ಬಿಡು, ಇವು ಅವತ್ತು ಇದು ಮಾಡಿದ್ವಿ, ಅವತ್ತು ಕೊಟ್ಟಿದ್ದೆಲ್ಲ ಅವು ಇವು.
ಯಾವಾಗ ಕೊಟ್ಟಿದ್ದೇಳವು?
ಮೊನ್ ನಿನ್ನ ಮೊನ್ನೆ ಇದಕ್ಕೆ ಅಂತ ಬಿಡ್ಸ್ಕೆ ನಿನ್ನೆ ರಾ ಮೊನ್ನೆ ರಾತ್ರಿ ಬಾಗಿಲು ನೋಡೋಕ್ಕೆ ಅಂತ ಹೋದೆ ಅಲ್ಲ ಅವಾಗ. ಅವಾಗ ಮೂರು ಸಾವಿರ ಎಷ್ಟೋ ಉಳ್ದಾವಂತ ಕೊಡ್ಲಿಲ್ಲ ನೀನು.
ಹ್ಞೂ, ಮೂರು ಸಾವಿರ ನೀನು ಕೊಟ್ಟೆ, ಎರಡು ಸಾವಿರ ನಾ ತೊಗೊಂಡು ಹೋಗಿದ್ದೆ. ತಗೊಂಡೋರ ಇನ್ನೂರ ಐವತ್ತು ರೂಪಾಯಿ. ಅದು ಉದ್ದ ಕೋಲು ಇದಿಲ್ಲ, ಹಿಂಗೆ ಉದ್ದ ಕೋಲು ಕಸ್ಬರ್ಗಿ ಇನ್ನೂರ ಐವತ್ತಾತು.
ಹ್ಞೂ
ಆಮೇಲೆ ಸಾವಿರ ರೂಪಾಯಿ ಇವು ಇವನ್ನ ಕೊಟ್ಟನಲ್ಲ.
ಹ್ಞೂ ನಿನ್ನೆ.
ಹ್ಞೂ, ಅಡ್ವಾನ್ಸ್ ಅಂತ ಹೇಳಿ ಒಂದು ನಿನ್ನೆ ಅವ್ನು ಮುನ್ನೂರು ರೂಪಾಯಿ ಕೊಟ್ಟಂಗೆ ಆಗೈತಿ.
ಯಾರಿಗೆ?
ಸಚ್ಚಿಗೆ ರಾತ್ರಿ ನಾ ಇನ್ನೂರು ರೂಪಾಯಿ ಕೊಟ್ಟಿದ್ದೆ, ಅದ್ರಾಗ ಮತ್ತು ಮನ್ಯಾಗ ನೂರು ರೂಪಾಯಿ ಇಸ್ಕೊಂಡು ಹೋದ್ನ. ಆ ನೀರಿಗೆ ಈ ನೀರಿಗೆ ಅಪ್ಪ. ನೋಡು ಸುಮ್ಮನೆ ನಂಗೆ ಐವತ್ತು ರೂಪಾಯಿ ಕೊಡು, ಮಲ್ ತಿಂದು ಬರಾಕರ ಕೊಡು ನನಗೆ. ಹೊಟ್ಟೆ ಬರಬ್ಬರಿ ಹಸಿ ಹೋಗ್ಯಾವು. ತೀರಾ ನೋಡಿ ಟೈಮ್ ಎಷ್ಟಾಗೈತೆ ಅಂತ ಹೇಳಿ. ಹ್ಞೂ.
ನಿನಗೆ ಕಾಮಿಡಿ ಮಾಡಕತ್ತೀನಿ ನಾನು.
ನಂಗೆ ಅದ್ರಾಗ ಐವತ್ತು ರೂಪಾಯಿ ಕೊಡು ನೀನು, ತಿಂದು ಬಂದು ಹುಡುಕ್ತಾನೆ ನಾನು. ಹೊಟ್ಟೆ ಹಸ್ತಾವ್ ಕೊಡಲ್ಲೇ.
ಇಷ್ಟ ಮಟ್ಟ ಹಸ್ತಿದ್ದಿಲ್ಲ.
ನಾನು ಬಂದು ಏನು ಬಂದ ತಕ್ಷಣ ಏನಂದೆ, ಊಟಕ್ಕೆ ಏನು ಮಾಡಿ ಅಂತ ಕೇಳಿದೆ.
ಏನು?
ನಂಗೆ ಮ ನೀನು ಮಾತಾಡ್ಕೊಂತ ಕುತ್ಕೋಬೇಡ, ಇನ್ನು ಯಾರನ್ನ ದುಡ್ಡು ಕೊಡೋಕ್ಕಾಗತ್ತೆ ಇಲ್ಲ ಹೇಳು. ಅಲ್ಲಿ ಅಷ್ಟ್ರ ಮೇಲೆ ಹೋದ್ರೆ ತಿಂಡಿನೂ ಇರಲ್ಲ, ತಿಂದ್ರೆ ಅದ ಪೂರಿ ತಿನ್ನು ಅಂತಾರೆ. ತೀರಾ ಇಪ್ಪತ್ತು ಸಾವಿರ ರೂಪಾಯಿ ಗಂಟು ಬ ತಗೊಬಂದು ಕೊಟ್ಟಿದ್ದು ಎಲ್ಲೇ ಇಲ್ಲ ಅಂತ ರಾತ್ರಿ ಕೊಟ್ಟಿರೋದು.
ಎಷ್ಟು ಸಲ ನೋಡ್ತಿದ್ದೆ ನೋಡು ನೋಡು ನೋಡ್ಕ್ಯಾ. ಬರ್ತಾಳು ಹೋಗ್ತಾಳು ಎತ್ತಾಳು, ಬರ್ತಾಳು ಹೋಗ್ತಾಳು ಎತ್ತಾಳು. ಬಿಡ್ಲ?
ಅದು ಬಿತ್ತು ಹೊಡಿ ಹೊಡಿತಾ ಏನೋ.
ಯಾವ್ದು ಯಾವ್ದು?
ಬಿಡು.
ಓದಿನ ಹೊಡಿಲಿ, ನಾನು ಹೊಡೆದಾಕ್ತೇನೆ ಅವನು.
ಹ್ಞೂ. ಯಾಕೆ?
ಹೊಡಿತು. ಹ್ಞೂ
ಏ ಹುಚ್ಚು ಮಾಡ್ದಂಗೆ ಮಾಡ್ತೀಯಲ್ಲ, ಅದೇ ಓತ್ ಬಿಡು. ಥೂ ನಿನ್ನ, ನಿನಗ ನಿನಗಿರೋಷ್ಟು ಸೊಕ್ಕು ಯಾರಿಗೂ ಇಲ್ಲ.
ನನಗ
ಥೂ.
ಹ್ಞೂ ತೂ ಅಂದ್ರೆ ಈಗ ಇದನ್ನೂ ಒಂದು ಈಗ ಎತ್ತಾನ ನೋಡು. ಹೋದೆ ಬಿಡು. ಯಾವ್ದು ಹೊಡೆದಿದ್ದೇಳು? ಯಾವ್ದು ಹೊಡೆದಿದ್ದೆ?
ಆರು
ಯಾರ?
ಆರು ಯಾವಾಗ ಹೊಡ್ಕೊಂಡು ಹೋಗಿತ್ತು ಬಿಡು.
ಹ್ಞೂ ಇದು ಒಂದು ಸದ್ಯದಾಗ ಹೋಗತಿ ತಗ.
ನೀನು ಸಿಟ್ಟಿದ್ರೆ ನನ್ನ ಮೇಲೆ ತೋರಿಸ್ಕೊಂಬಕ್ಕಣಪ್ಪಿ ಪಾಪ, ಇದು ಎಷ್ಟು ಚೆನ್ನಾಗಿತ್ತು. ನೀನು ನನಗೆ ಮೊನ್ನೆಯಿಂದ ಅನಿಸ್ತಿತ್ತು.
ಅದು ಯಾವಾಗ ಹೋಗತ್ತೆ ಗೊತ್ತಿಲ್ಲ, ಯಾವಾಗ ಹೋಗತ್ತೆ ಗೊತ್ತಿಲ್ಲ ಅಂದೆ.
ಅಲ್ಲೇ ಇತ್ತಲ್ಲ, ನಾನು ಇರು ನಾನೇ ತೆಗ್ದಿಟ್ಟಿದ್ದಲ್ಲಿ ಅವತ್ತಿಲ್ಲಿ ಒರ್ಸಿದ್ನಲ್ಲ ಅವಾಗ.
ಈಗ ಹೊಡಿದ್ ಹೋತ್ ಕೈ ತಪ್ಪಿ.
ನೀನು ಸಿಟ್ಟು ಬಂದಿದ್ರೆ ನನ್ನ ಮೇಲೆ ತೋರ್ಸ್ಕೊಂಬೇಕಿತ್ತು, ಇದನ್ನ ಯಾಕೆ ಹೊಡ್ದಿ?
ಅಯ್ಯೋ ಇವತ್ತು ಇಷ್ಟ ಆಗಿದ್ರು ಹೊಡೆಯಲ್ಲ ಅನ್ಲಿ. ಹೌದಾ?
ನಿಂದ ಯಾಕ ಭಾಳ ಓವರ್ ಆತು.
ಓರಂತ ನೀನೇ ಮತ್ತೆ ದುಡ್ಡು ಎಲ್ಲಿಟ್ಟು ಹೇಳು.
ಬಾ ಇಸ್ಕೊಳ.
ಅದ್ ನಿಲ್ಲಿಸು ಅದ್ ನಿಲ್ಲಿಸು ಹೆಂಗೆ ಕಾಣ್ತತಿ?
ಆ ಹುಡುಗರಿಗೆ ಆಡಕ್ಕರ ಕೊಡ್ತೀನಿ ಬಿಡು.
ಯಾವ್ರಿಗೆ?
ಗೋಕುಲು.
ಅವು ಕೇರಾಗ ಅವ್ರನ್ನ ಬಿಟ್ಟು ಬೇರೆ ಯಾವ ಹುಡ್ರು ಇಲ್ಲ.
ನನ್ಗೆ ಅವನೊಬ್ಬನೇ ಕಾಣೋದು.
ತಗ.
ತಿನ್ನು.
ಇವತ್ತು ಭಾನುವಾರ ಭಾಳ ಚೆನ್ನಾಗಿ ಆಕತಿ.
ಹ್ಞೂ.
ಅಯ್ಯಯ್ಯ ಹೇಳಬೇ.
ಏನು ಹೇಳಪ್ಪ?
ನಾನು ನಿಜವಾಗ್ಲೂ ನನಗೆ ನೀನು ಯಪ್ಪ.
ಈಗ ಹೇಳು, ಇಷ್ಟ ಮುಟ್ಟ ಬೈದಿದ್ದೆಲ್ಲ ಹಂಗೆ ಹಾಕ್ತೀನಿ. ನಾ ಪ್ರ್ಯಾಂಕ್ ಮಾಡ್ತಾಯಿದ್ದೀನಿ ಅಂತ ತಿಳ್ಕೊಂಡು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕಳೆದ್ರೂ ಆರಾಮಾಗಿ ಕುತ್ಕೊಂಡನಂತ ಹೇಳ್ತೀನಿ.
ಹೇಳ, ಕುತ್ಕಂಡ ಅವನು ಅಂತ ಹೇಳಿ.
ಹ್ಞೂ, ಕುತ್ಕೊಂಡನವನಂತಾನೆ ಹೇಳ್ತಿರೋದು.
ಇದೇ ಮತ್ತೆ ಎಲ್ಲಿಟ್ಬೇಕು ಅಲ್ಲಿ ಇಟ್ಟಿದ್ರೆ ಫಸ್ಟಿಗಿಂದ ಇಂಥ ಮಾತು ಭಯ ಬರ್ತಿದ್ದಿಲ್ಲ.
ದುಡ್ಡನ್ನ
ದುಡ್ಡನ್ನೆಲ್ಲ ನಿನ್ನ
ಮತ್ತೆ ಎಲ್ಲಿಟ್ಟಿ ಇವಾಗ?
ಅದೇ ಅವನೇ ನನ್ನ ಲೆಕ್ಕಕ್ಕಿಟ್ಟಾನೆ.
ಅದು ವೆರಿ ಇಂಪಾರ್ಟೆಂಟ್ ಅಲ್ಲ.
ಹ್ಞೂ ಇಲ್ಲ ನೋಡೋಗೆ ತೆಗೆದು ಅದಕ್ಕೆ ಇದನ್ನೇ ಪರ್ಸ್ ತೆಗೆದು ನಂಗೆ.
ನೀನು ಹಂಗೆ ಮಾಡು, ನೀನು ಹೆಂಗೆ ಹೇಳೋ. ಈಗ ನಾ ಪ್ರ್ಯಾಂಕ್ ಮಾಡ್ತಾಯಿದ್ದೀನಿ ಅಂತ ತಾನೇ ನೀನು ಸುಮ್ಮನೆ ಆರಾಮಾಗಿರೋದು. ಇರೋ,
ಏ ಬೇವರ್ಸಿ, ಮತ್ತು ನನಗೆ ಬಾಯಿ ಬಂದು ಮನ್ಗ ನನ್ಗೆ ತಿಂಡಿ ತಿನ್ನಕ್ಕೆ ಐವತ್ತು ರೂಪಾಯಿ ಕೊಡು ಅಂದೆ ನಾನು. ಇಪ್ಪತ್ತು ಸಾವಿರ ರೂಪಾಯಿ ಜವಾಬ್ದಾರಿ ಇಲ್ಲ ಅದ.
ನನಗೆ ಜವಾಬ್ದಾರಿ ಐತಿ,
ಮತ್ತು ಇದು ಐತಿ, ಎಲ್ಲಿಟ್ಟಿ ಹೇಳು.
ನಿನಗೆ ಜವಾಬ್ದಾರಿ ಇಲ್ಲ. ಅಲ್ಲಿ ಎಷ್ಟು ಆರಾಮಾಗಿ ಇದೆಯಲ್ಲ, ಅದಕ್ಕೆ ಕೇಳ್ತಿರೋದು.
ಅದು ಯಾವಾಗಿದ್ರು ನಾನು ದುಡ್ಡು ಇಟ್ಕೊಳಕ್ಕೆ ನಿನ್ನ ಕೈಯಾಗ ಕೊಡ್ತೇನೆ ತಾನೆ.
ಅದಕ್ಕೆ ಆರಾಮಾಗಿದೀಯ.
ಹ್ಞೂ ತೆಗೆದಿಟ್ಟಿರ್ತಿ ಬಿಡು ಅಂತ ಹೇಳಿ. ಹ್ಞೂ
ಮೇಲೆದ್ದಾಳು,
ಹ್ಞೂ
ಮೇಲೆದ್ದಾಳು.
ಯಾಕ? ಹ್ಞೂ
ಅಲ್ಲಿಲ್ಲ, ಬರೇ ಉಣ್ಣದ್ರದ್ದೇ ಚಿಂತೆ, ದುಡ್ಡು ಕಳೆದ್ರು ಉಣ್ಣೋದೇ ಚಿಂತೆ ನಿನಗೆ. ಅವಾಗ್ಲಿಂದ ನೋಡ್ತಿದ್ದೀನಿ, ಆ ಉಣ್ಣಕ್ಕೆ ಉಣ್ಣಕ್ಕೆ ಅಂತಿದ್ದೀಯ, ಬರೀ ದುಡ್ಡು ಕೆ ಅದು ದುಡ್ಡು ಕಳೆದತ್ತೆ ಅನ್ನೋದಿಲ್ಲ, ಫಸ್ಟ್ ಉಂಡು ಬಂದು ಆಮೇಲೆ ಹುಡುಕ್ತೀನಿ ಅಂತ ಹೇಳ್ತೀಯ ಎಷ್ಟು ಆರಾಮಾಗಿ.
ಇಲ್ಲ, ಉಣ್ಲಿಲ್ಲ ಅಂದ್ರ ಹುಡ್ಕಕ್ ಆಕತನ.
ದುಡ್ಡು ಹುಡ್ಕಕ್ ಉಣ್ಬೇಕಾ?
ಎದಕ್ಕ ಒಟ್ಟು ಉಣ್ಣೋದು ಉಣ್ಬೇಕ, ಹುಡ್ಕಾದ್ರೇನು ಬಿಟ್ರೇನು ಸಿಕ್ರೇನು ಉಣ್ಣೋದು ಉಣ್ಣೋದ.
ಬಿಡಪ್ಪ, ನಾವೇನು ಟೀ ಬ್ಯಾಗ್ನಾಗ ಐತ್ ನೋಡು.
ಇಲ್ಲೇ
ಹ್ಞೂ,
ರಾತ್ರಿ ಇಲ್ಲೇ ಇಟ್ಟಿದ್ಯಾ?
ರಾತ್ರಿ ಇಡ್ಲಿಲ್ಲ, ಬೆಳಗ್ಗೆ ತೆಗ್ದಿಟ್ಟೆ.
ಇಲ್ಲಿ ಏನಾರು ತಕ್ಕೊಂಡು ಹೋಗಿರ್ಬೇಕು, ಆಮೇಲೆ ಇರೋದು ನಿನ್ಗೆ ಹಬ್ಬ.
ಹಂಗೆ ಹೇಳ್ಬೇಕಿತ್ತು ನಾನು. ಒಂದು ನೋಟ್ ಹರಿದು ಇಲಿ ಹರಿದೈತಿ ಅಂತ ಹೇಳ್ಬೇಕಿತ್ತು.
ಹ್ಞೂ
ಅವಾಗಾರ ಕೇಳ್ತಿದ್ದೇನೋ ನೋಡ್ಬೇಕಿತ್ತು.
ಎಷ್ಟದಾವ ಇವು? ನಾನೀಗ ಈ ದುಡ್ಡು ಕೇಳಲಿಲ್ಲಪ್ಪಿ,
ಹ್ಞೂ
ನಂಗೆ ತಿಂಡಿ ತಿನ್ನಕ್ಕೆ ಐವತ್ತು ರೂಪಾಯಿ ಕೊಡು ಅಂತ ನಾನು ಕೇಳಿದ್ದು.
ಅದೇ ಮತ್ತೆ ತಿಂಡಿ ತಿನ್ನಾಕ ಅದೀಗ ನಿಜಾಗ ಇಪ್ಪತ್ತು ಸಾವಿರ ಕಳೆದೋಗಿತ್ತಪ್ಪ.
ನಾನು ಮತ್ತೆ ನೀನು ನಾನು ರಾತ್ರಿ ನಿನ್ನ ಕೈಯಾಗ ಕೊಟ್ಟಿತ್ತಾನೆ, ನೀನೇ ಕೊಡ್ಬೇಕು.
ನಾನೆಲ್ಲಿಂದ ಕೊಡ್ಬೇಕು?
ಎಲ್ಲಿ ಎಲ್ಲಿ ಇಟ್ಟಿರ್ತಿದ್ದಿ ನೀನು? ರಾತ್ರಿ ನಾನು ಪೂರ್ತಿ ರಸ್ತೆಗೆಲ್ಲ ಹೋಗ್ಬಂದು ನನ್ನ ಕೆಲಸ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನ್ಯಾಮತಿಗೆ ಹೋಗಿ ಅವ್ರ ಡೋರೆಲ್ಲ ಕೇಳ್ಕೊಂಡು ಆ ಕರೆಂಟಿನ ಸಾಮಾನು ತಗೊಬಂದು ನ್ಯಾಕ್ ಉಂಡು ಮಕ್ಕಂಡು ಮ ಊಟ ಮಾಡಿ ಹಂಗೆ ಮಕ್ಕಂಡೆ, ಮತ್ತೆ ಎಲ್ಲಿಗೆ ಹೋಗಿಲ್ಲ. ದುಡ್ಡು ನಿನ್ನ ಕೈ ತಂದು ಕೊಟ್ಟೆ. ಒಂದೇ ದಿನ ರಾತ್ರಿ ಎಲ್ಲರೂ ಹೋಗಿ ಕಳ್ಕೊಬಂದಂಕ ಇರಾಕ.
ಅದಕ್ಕೆ ಕಳ್ದಿಲ್ಲ ಅಂತ ನೀ ಫಿಕ್ಸ್ ಆದಿ.
ಹ್ಞೂ
ಹೆಂಗೋ ವಿಡಿಯೋ ಮಾಡಕತ್ತಾಳ, ಸುಳ್ಳು ಹೇಳಕತ್ತಾಳ ಅಂತೆ.
ಹ್ಞೂ ಹ್ಞೂ ನೀನ ಒಂದು ರೂಪಾಯಿ ಇದ್ರೆ ಬಿಡಲ್ಲ ನೀನು.
ಹಾಂ ಹಾಂ
ಇಪ್ಪತ್ತು ಸಾವಿರ ಗಂಟ್ಲಿ ಅಪ್ಪ ನಿನ್ನ ಜೀವನ ಹೋಗತ್ತೇನ.
ಅದಕ್ಕೆ ಸುಮ್ ಆಕಿನೇ ಆರಾಮಾಗ ಇದ್ದಾಳೆ, ನಾನು ಯಾಕೆ ಟೆನ್ಷನ್ ತಗೊಳ್ಳಿ ಅಂತನ.
ಹ್ಞೂ
ಹಿಂಗೆ ಇರ್ತಿದ್ದಿಲ್ಲ ಆಕಿ ದುಡ್ಡು ಕಳ್ದಿದ್ರೆ ಅಂತನ.
ಮತ್ತು ಅಲ್ಲ, ಬರೀ ಹತ್ತು ರೂಪಾಯಿನ ಕಳೆದ್ರೆ ನೀನು ಹಂಗೆ ಯಪ್ಪ ನನ್ನ ಹೆಣಕ್ಕೆ ಹೊಯ್ಕ್ಯಾ ಹೊಯ್ಕ್ಯಾ ಹೊಯ್ಕ್ಯಂತಿದ್ದಿ.
ಹಾಂ ಮೆಚ್ಬೇಕು ನಿನ್ನ. ಹಣ ದುಡ್ಡು ಕಳ್ದವೆ ಅಂತೀನಿ, ನನಗೆ ಐವತ್ತು ರೂಪಾಯಿ ಕೊಡು ತಿಂಡಿ ತಿನ್ನಕ್ಕೆ ಅಂತಿ.
ಬೆಳಗ್ಗೆ ಈಗ ಟೈಮ್ ಎಷ್ಟು ಕರೆಕ್ಟಾಗಿ ಹೇಳು ನಂಗೆ.
ಟೈಮ್ ಆಗೈತೆ, ಟೈಮ್ ಆಗಿಲ್ಲ ಅಂತಲ್ಲ.
ಹ್ಞೂ ಹೊಟ್ಟೆ ಹಸಿವಾಗಿಲ್ಲ ನಂಗೆ. ಈ ಕೆಲ್ಸಕ್ಕೆ ಹೋಗೋದಾಗಿದ್ರೆ ನಂಗೆ ಮಾಡಿ ಹಾಕ್ತಿದ್ದಿಲ್ಲ ನೀನು.
ಮನೆಗೆ ಇದೆಯಲ್ಲ ಫ್ರೀಯಾಗಿ ಆರಾಮಾಗಿ ಮಾಡೋಣ ಬಿಡು ಲೇಟಾಗಿ ಅಂತ ನಾನು ಅನ್ಕೊಂಡೆ.
ಹ್ಞೂ ಲೇಟಾಗಿ ಅಂದ್ರೆ ಹೊಟ್ಟೆ ತಡ್ಕೋಬೇಕಲ್ಲ.
ನೀನ ಯವ್ವ
ಬೆಳಗ್ಗೆ
ಯಪ್ಪ
ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದು ಬೆಳಗ್ಗೆ ಎದ್ದವನು ಅಲ್ಲಿ ಹೋಗಿ ಕೆಲಸ ಮಾಡಿ ಈ ಕಡೆ ಹೊಟ್ಟೆ ಹಸಿವಾಗಲ್ಲ.
ಆಕತ್ತೆ ನನಗೆ. ಅದಕ್ಕೆ ನನಗೆ ನೀನು ಉಣ್ಣಕ್ಕೆ ಕೇಳ್ತಿರೋದಕ್ಕೆ ಏನು ಬೇಜಾರಾಗಲಿಲ್ಲ. ನಾನು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕಳ್ದವ ಅಂದರು ನನಗೆ ಉಣ್ಣಕ್ಕೆ ನನಗೆ ಉಣ್ಣಕ್ಕೆ ಬೇಕಂದೆಲ್ಲ ನನಗೆ. ಅದಕ್ಕೆ ನಾನಾಗಿದ್ರೆ ಯಾವ ಕಾರಣಕ್ಕೂ ಉಣ್ತಿದ್ದಿಲ್ಲ.
ಉಣ್ಣೋದು ಬಿಟ್ರೆ ಕಳ್ದವು ಸಿಗ್ತಾವ,
ಉಣ್ಣೋದು ಬಿಟ್ರೆ ಸಿಗಲ್ಲ, ಉಣ್ಣಕ್ಕೆ ಮನಸ್ಸು ಬರ್ಬೇಕಲ್ಲ.
ಏನೇನೋ ಕಳ್ಕೊಂಡಿರ್ತಾವ ಅಂತಂದು
ಹೌದಲ್ಲ? ಸರಿ ಆಯ್ತಾ, ಬಾಯ್ ಹೇಳು ಒಂದು.
ಉಣ್ಣಾಕ ಹಾಕಿದ್ರೆ ಬಾಯಿ ಇಲ್ಲ ಅಂದ್ರೆ ನೋಡು.
ಉಣ್ಣಕ್ಕೆ ಹಾಕಿದ್ರೆ ಬಾಯ್ ಅಂತ ಹೇಳ್ತೀಯ, ಹೇಳಿದ್ರೆ ನಾನು ಈಗ ಕೊಡೋದು ನಿನಗೆ ಉಣ್ಣಕ್ಕೆ.
ಹ್ಞೂ
ಹೇಳು.
ಏನು ಬಾರಪ್ಪಿ.
ಬಾಯ್ ಅನ್ನ ಅಷ್ಟೇ, ಕಟ್ ಮಾಡ್ತೀನಿ.
ಬಾಯ್. ಪ್ರ್ಯಾಂಕ್ ವಿಡಿಯೋ ಅದ.
ಈಗ ಗೊತ್ತಾತಾ? ಈಗ ಗೊತ್ತಾತಾ?
ಅದಕ್ಕೆ ನಾನು ಇಪ್ಪತ್ತು ಸಾವಿರ ಕಳೆದ್ರು ಈಗ ಯಾಕೆ ಹಿಂಗೆ ಇದಾಳ ಅಂತ ಹೇಳಿ ಹತ್ತು ರೂಪಾಯಿ ಕಳೆದ್ರೆ ಇರೋಕ್ಕೆಲ್ಲ ಈಕಿ. ಅದು ಪೇಮೆಂಟ್ ಕೊಡೋ ದುಡ್ಡು ಬೇರೆ. ನಾನು ಹಂಗೆ ಟೆನ್ಷನ್ ಹತ್ಕೊಂಡು ನೋಡ್ತಿದ್ದೆಲ್ಲ, ನಂಗೆ ಏನು ಮಾಡ್ತಿದ್ದಿಲ್ಲ. ಉಂಡು ಗಿಂಡು ಟೆನ್ಷನ್ ಆಗ್ತಿತ್ತು ನಂಗೆ.
ಉಂಡ್ ಗಿಂಡ ಟೆನ್ಷನ್ ತಗಂತಿದ್ಯಾ?
ಹ್ಞೂ,
ಥೂ ನಿನ್ ಜನ್ಮಕ್ಕೆ.
ಅನ್ನಕ್ಕಿಂತ ಮುಂಚೆ ಟೆನ್ಷನ್ ಬರ್ತಿದ್ದಿಲ್ಲ ನಂಗೆ, ಉಂಡು ಬಿಡ್ಲೆ ಟೆನ್ಷನ್ ಬರೋದು.
ಅದ ಉಂಡ್ ಕುಟ್ಲೆ ಟೆನ್ಷನ್ ಬರೋದು, ಹೊಟ್ಟೆ ತುಂಬಿರ್ತಿತ್ತಲ್ಲ ಅವಾಗ.
ಹ್ಞೂ
ಹ್ಞೂ ಸರಿ ತಗ.
ಸರಿ.